Welcome to A one vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರ. ಸೊ ಹಿಂದಿನ ವೀಡಿಯೋದಲ್ಲಿ ನೀವು ನೋಡಿದ್ರಿ ನಾವು ಯುಗಾದಿ ಹಬ್ಬನ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಹಾಗೆ ಬುಧವಾರದ್ದು ವಿಡಿಯೋ ಇದು. ನಾನಿವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನೆಕ್ಸ್ಟ್ ಡೇ ಹಬ್ಬ ಮಾಡಿದ್ರಾಯಿತು ಅಂತ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ ಅಲ್ವಾ, ಅಲ್ಲಿಗೆ ಹಬ್ಬ ಮಾಡೋಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು. ಹಬ್ಬ ಅಲ್ವಾ, ಯುಗಾದಿ ಹಬ್ಬ, ಹಾಗಾಗಿ ಹಾಗೆ ಹೋಗೋದೇನೋ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಬರೋದು ತುಂಬಾ ಲೇಟ್ ಆಯಿತು, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಂತ ನಾನು ವಿಡಿಯೋ ಅಪ್ಲೋಡ್ ಮಾಡದೇ ಏನಿಲ್ಲ, ಎರಡು ಶಾರ್ಟ್ಸ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ನನ್ನ ಹಸ್ಬೆಂಡ್ ಮತ್ತು ನನ್ನ ಪಾಪು ಇಬ್ಬರದು ಒಂದು ಶಾರ್ಟ್ಸ್ ವೀಡಿಯೋ ಅಪ್ಲೋಡ್ ಮಾಡಿ ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲ್ ಅನ್ನೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪೂಜೆ ಮಾಡ್ತಾ ಇದ್ದಂಗೆ ದೇವ್ರ ಮೇಲಿಂದ ಒಂದು ಹೂವು ಕೆಳಗಡೆ ಬಿತ್ತು, ನೈವೇದ್ಯ ಎಲ್ಲ ಮಾಡಿದ ಮೇಲೆ. ಹಾಗಾಗಿ ಆ ಹೂವನ್ನ ತೊಗೊಂಡು ನಾನು ಮುಟ್ಕೊಂಡೆ. ಹಾಗೆ ಇನ್ನೇನು ಹೊರಡಬೇಕು, ಆಲ್ರೆಡಿ ತುಂಬಾ ಟೈಮ್ ಆಗಿದೆ, ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಪಾಪು ಸ್ವಲ್ಪ ಹಠ ಮಾಡ್ತಾ ಇರ್ತಾನಲ್ವ, ಸೊ ಹಂಗಾಗಿ ಸ್ವಲ್ಪ ಯಾವಾಗಲೂ ಲೇಟೇ ಆಗುತ್ತೆ. ಹಾಗೆ ನಾನು ನೈವೇದ್ಯಕ್ಕೆ ಹೋಳಿಗೆ ಮಾಡಬೇಕಿತ್ತು. ಇನ್ನೇನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಲ್ವ, ಸೊ ಅಲ್ಲೇ ಹೋಳಿಗೆ ಮಾಡ್ತಾರೆ ಬಿಡು ಅಂತ ಹೇಳ್ಬಿಟ್ಟು ನಾನು ನೈವೇದ್ಯಕ್ಕೆ ಅನ್ನ ಮಾಡಿಬಿಟ್ಟು ಬೆಲ್ಲ, ಹಾಲು, ತುಪ್ಪ ಹಾಕಿ ನೋಡಿ ಈ ರೀತಿ ಅನ್ನ, ಬೆಲ್ಲ, ತುಪ್ಪ, ಹಾಲು ಹಾಕಿ ನೈವೇದ್ಯ ಮಾಡಿದ್ದೀನಿ. ಎಲ್ಲದಕ್ಕಿಂತ ಶ್ರೇಷ್ಠವಾದ ನೈವೇದ್ಯ ಅನ್ನದ ನೈವೇದ್ಯ ಅಲ್ವಾ, ಸೊ ಹಾಗಾಗಿ ಹಾಗೆ ಇವಾಗ ಹೊರಟಿದ್ದೀನಿ ನಾನು ಊರಿಗೆ. ನಮ್ಮ ದಾವಣಗೆರೆಯಿಂದ ನಾನು ಬೆಳ್ಳೂಡಿಗೆ ಹೋಗಬೇಕು ಅಂದರೆ ಒನ್ ಅವರ್ ಅಂತೂ ಬೇಕು. ದಾವಣಗೆರೆಯಿಂದ ಬೆಳ್ಳೂಡಿ ತುಂಬ ದೂರ ಏನಿಲ್ಲ, ಆದರೆ ಆಟೋದಲ್ಲಿ ಹೋಗಿ ಮತ್ತೆ ನಾನು ಇನ್ನೊಂದು ಆಟೋ ಚೇಂಜ್ ಮಾಡಿ. ಹಾಗೆ ಆಟೋ ಇಳಿದಿದ ತಕ್ಷಣ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಸಿಕ್ಕರು. ಹಾಗೆ ಅವ್ರ ಜೊತೆ ಒಂದು ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಫಸ್ಟು ನಾನು ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲೇ ಅತ್ತೆ ಮನೆ ಹತ್ರನೇ ಚಂದ್ರನ ದರ್ಶನ ಮಾಡಿದೆ. ಸೊ ಚಂದ್ರನ್ ನೋಡಿಬಿಟ್ಟು ಅದಾದ ನಂತರ ಪೂಜೆ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು ನೀವು. ಆ ನಂತರ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಳ್ಳೋದು. ಹಾಗಾಗಿ ನಮ್ಮ ಅತ್ತೆ ಕಾಲಿಗೆ ಬಿದ್ದು ನಾನು ಆಶೀರ್ವಾದ ತೊಗೋತಾ ಇದ್ದೀನಿ. ಪಾಪು ನೋಡ್ಬೋದು ಹಿಂದ್ಗಡೆಯಿಂದ ನನ್ನ ಮೇಲೆ ಯಾವ ರೀತಿಯಾಗಿ ಬೀಳ್ತಾನೆ ಅಂತ. ಆದರೆ ಅವ್ನು ಮಾತ್ರ ಕಾಲಿಗೆ ಬೀಳೋ ದೊಡ್ಡೋರಿಗೆ ಅಂದರೆ ಯಾರಿಗೂ ಕಾಲಿಗೆ ಬೀಳಲಿಲ್ಲ, ಸ್ವಲ್ಪ ಹಠಮಾರಿ ಅವನು. ಹಾಗಾಗಿ ಅದಾದ ನಂತರ ಅತ್ತೆ ಮನೆಯಿಂದ ನಮ್ಮಮ್ಮನ ಮನೆಗೆ ಹೋದೆ. ನಮ್ಮಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ನಮ್ಮಮ್ಮನ ಆಶೀರ್ವಾದ ತೊಗೊಂಡು ಅದಾದ ನಂತರ ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡೆ. ಅದಾದ ನಂತರ ಅಕ್ಕಪಕ್ಕದ ಮನೆಗೆಲ್ಲ ಹೋಗಿ ಬಂದೆ.
ಸೊ ನಮ್ಮ ಹಳ್ಳೀಲಿ ನಾವು ಹೀಗೆ ಮಾಡೋದು, ಎಲ್ಲ ಕಡೆನೂ ಈಗ ಮಾಡ್ತಾರೆ. ಹಾಗೆ ಅಮ್ಮನ ಮನೇಲಿ ಹೋಳಿಗೆ ಮಾಡಿದರು. ಇನ್ನೇನು ಹೋಳಿಗೆ ಊಟ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆ ಇನ್ನು ನಮ್ಮ ಅತ್ತೆ ಮನೇಲೂ ಕೂಡ ಹೋಳಿಗೆ ಮಾಡಿದ್ದಾರೆ. ನಮ್ಮ ಅತ್ತೆಗೆ ಫಸ್ಟು ಅಮ್ಮನ ಮನೇಲಿ ಸ್ವಲ್ಪ ಊಟ ಮಾಡಿ ಬರ್ತೀನಿ, ಆಮೇಲೆ ಇಲ್ಲೇ ಇರ್ತೀನಿ, ಇವತ್ತು ಇಲ್ಲೇ ಊಟ ಮಾಡ್ತೀನಿ ಆಯಿತಾ ಅಂತ ಹೇಳಿ ಸಮಾಧಾನ ಮಾಡಿ ಫಸ್ಟು ಅಮ್ಮನ ಮನೇಲಿ ಊಟ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ ಮನೆಗೂ ಕೂಡ ಹೋಗಬೇಕು, ಕರೀತಾ ಇದ್ಲು ಯಾವಾಗಲೂ, ಆದರೆ ನೆಕ್ಸ್ಟ್ ಡೇ ಹೋದ್ರಾಯಿತು ಅಂತ ಹೇಳಿಬಿಟ್ಟು ನಾಳೆ ಅವಳ ಮನೆಗೆ ಹೋಗಿ ಅಲ್ಲೂ ಏನಾದರೂ ಒಂದು ಅವ್ರ ಅಮ್ಮನ ಹತ್ರ ಒಂದು ರೆಸಿಪಿನ ಮಾಡಿಸಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
Hey guys, good evening. ಇದು ನಾನು ಊರಿಗೆ ಹೋಗಿ ಬಂದಮೇಲೆ ಮತ್ತೆ ವಿಡಿಯೋ ಮಾಡ್ತಾ ಇರೋದು. ಹಾಗೆ ಇದರ ಹಿಂದಿನ ವಿಡಿಯೋ ಕೂಡ ಇನ್ನೂ ಒಂದಿದೆ, ಸೊ ಅದನ್ನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ನಾನು ಹಬ್ಬ ಎಲ್ಲ ಮುಗಿದಾದ್ಮೇಲೆ ನೆಕ್ಸ್ಟ್ ಮಾರನೇ ದಿನ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಬೆಳ್ಳುಡಿಲಿ. ಸೊ ಅವ್ರ ಮನೇಲಿ ನನ್ನ ಫ್ರೆಂಡ್ ಅಮ್ಮ ಒಂದು ಚಿಕನ್ ರೆಸಿಪಿ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಟೇಸ್ಟು. ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಒಂದು ರೆಸಿಪಿನ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಚಿಕನ್ ಎಗ್ ಫ್ರೈ ತುಂಬಾ ಚೆನ್ನಾಗಿತ್ತು. ಆ ಒಂದು ರೆಸಿಪಿನ ನಾನು ವಿಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ನಾಳೆ ನಿಮಗೆ ಆ ವಿಡಿಯೋ ಸಿಗುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಎಷ್ಟು ರುಚಿಯಾಗಿತ್ತು ಗೊತ್ತಾ? ಸಿಂಪಲ್ ರೆಸಿಪಿ, ಹಾಗೆ ತುಂಬಾ ಟೇಸ್ಟಿ ಆದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇಷ್ಟು ಸಿಂಪಲ್ ಆಗಿ ಇಷ್ಟು ಚೆನ್ನಾಗಿ ಒಂದು ಚಿಕನ್ ರೆಸಿಪಿನ ಮಾಡ್ಬೋದು ಅಂತ ನನಗೆ ನಿನ್ನೆನೇ ಗೊತ್ತಾಗಿದ್ದು. ಸೊ ಅಷ್ಟು ಚೆನ್ನಾಗಿ ಮಾಡಿದರು. ಹಾಗೆ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಜಾಮೂನ್ ಮಾಡಬೇಕು ಅಂತ. ಆ್ಯಕ್ಚುಲಿ ತುಂಬ ದಿನ ಆಯಿತು ಜಾಮೂನ್ ಮಾಡಿ. ಇತ್ತೀಚೆಗಂತೂ ಜಾಮೂನ್ ಮನೇಲಿ ಮಾಡೋದು ಬಿಟ್ಟೇ ಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ಗಂತೂ ಜಾಮೂನ್ ಅಂದರೆ ತುಂಬಾ ಇಷ್ಟ. ಸೊ ಅವರಿದ್ದಾಗ ಮಾಡ್ತಾ ಇದ್ದೆ ಆವಾಗವಾಗ ಜಾಮೂನು. ಸೊ ಇವಾಗ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೆ. ಸೊ ಇವಾಗ ಜಾಮೂನ್ ತಿನ್ಬೇಕಂತ ಅನ್ನಿಸ್ತು, ಹಾಗಾಗಿ ಜಾಮೂನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಒನ್ ವೀಕ್ ಆಯಿತು ನಾನು ಈ ಜಾಮೂನ್ ಪ್ಯಾಕೆಟ್ನ ತೊಗೊಂಬಂದು ಜಾಮೂನ್ ಮಾಡಬೇಕು ಅಂತ, ಆದರೆ ಮಾಡೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. Buy one get one hundred gram packet ಇದು. ನೋಡೋಣ, ಕಂಪ್ಲೀಟಾಗಿ ಪೂರ ಮಾಡಬೇಕು ಅನಿಸಿದ್ರೆ ಪೂರ್ತಿ ಮಾಡ್ತೀನಿ, ಇಲ್ಲಾಂದರೆ ಪಾಪು ನಾನು ಇಬ್ಬರೇ ಅಲ್ವಾ ತಿನ್ನೋದು, ಹಾಗಾಗಿ ನೋಡೋಣ. ಅರ್ಧ ಮಾಡಬೇಕಂದ್ರೆ ಸ್ವಲ್ಪ ಮಾಡಿ ಎತ್ತಿಡ್ತೀನಿ, ಯಾಕಂದರೆ ತುಂಬ ಜಾಸ್ತಿ ಮಾಡಿಬಿಟ್ರೆ ಉಳಿದ್ಬಿಟ್ರೆ ತಿನ್ನೋಕ್ಕಾಗೋದಿಲ್ಲ ಆಮೇಲೆ. ಇಲ್ಲಿಗೆ ಒನ್ ಇಯರ್ ಹಿಂದ್ಗಡೆ ನಾನು ಜಾಮೂನ್ನ ಯಾವಾಗಲೂ ಮನೇಲೇ ಮಾಡ್ತೀನಿ, ಹೊರಗಡೆಯಿಂದ ಏನು ತರಿಸೋದಿಲ್ಲ. ಆದರೆ ಇಲ್ಲಿಗೆ ಒನ್ ಇಯರ್ ಹಿಂದ್ಗಡೆ ಏನಾಯಿತು ಅಂದರೆ ನನಗೆ ಜಾಮೂನ್ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ಗೆ ರೀ ಮನೇಲಿ ಏನು ಮಾಡೋದು, ಹೊರಗಡೆಯಿಂದನೇ ಜಾಮೂನ್ ತೊಗೊಂಬನ್ನಿ, ಬೇಕ್ರಿಲಿ ಸಿಗುತ್ತಲ್ವಾ ಒಂದು ಒಂದು ಅಥವಾ ಎರಡು ಜಾಮೂನು ಇಷ್ಟು ಬೌಲಲ್ಲಿ ಕೊಡ್ತಾರಲ್ವ, ಸೊ ಆ ರೀತಿ ಒಂದು ಅಥವಾ ಎರಡು ಜಾಮೂನ್ ತೊಗೊಂಬನ್ನಿ ಸಾಕು ಅಂತ. ಯಾಕಂದರೆ ಅದು ಕ್ವಾಂಟಿಟಿ ಜಾಸ್ತಿನೇ ಇರುತ್ತೆ, ಅಷ್ಟೇ ಸ್ವೀಟ್ ಜಾಸ್ತಿ ಇರುತ್ತೆ ಬೇಕ್ರಿಲಿ ಸಿಗೋವಂಥ ಜಾಮೂನು. ಹಾಗಾಗಿ ತೊಗೊಂಬನ್ನಿ ಅಂತ ಹೇಳ್ದೆ. ಒಂದು ಸರಿ ಆಯಿತು ತರ್ತೀನಿ ಅಂತ ಅಂದರು. ಅದನ್ನು ತೊಗೊಂಬಂದು ಸೀದಾ ಫ್ರಿಜ್ಜಲ್ಲಿ ಬಂದು ಇಟ್ಟಿದ್ದಾರೆ. ನಂಗೆ ಗೊತ್ತಿಲ್ಲ ಜಾಮೂನ್ ತಂದಿದ್ದಾರೆ ಅಂತಂದು ಹೇಳ್ಬಿಟ್ಟು.
ಜಾಮೂನ ಇದೆಲ್ಲ ತಂದಿದ್ದೀನಿ ನೋಡು ಅಂತ ಹೇಳಿದರು. ಸೊ ಫ್ರಿಜ್ಜು ಓಪನ್ ಮಾಡಿ ನೋಡ್ತೀನಿ, ಇಷ್ಟು ದೊಡ್ಡ ಒಂದು ಇಷ್ಟು ದೊಡ್ಡ ಡಬ್ಬಿ ತಂದಿದ್ದಾರೆ ಜಾಮೂನ್ನ. ಎಷ್ಟು ದಿನಕ್ಕೆ ಖಾಲಿ ಮಾಡ್ಬೇಕು ಅದನ್ನ? ಅಯ್ಯೋ, ನಾನು ಹೇಳಿದ್ದು ಒಂದು ಜಾಮೂನು, ನೀನು ಇಷ್ಟು ದೊಡ್ಡ ಡಬ್ಬಿ ತಂದಿದೀಯಲ್ಲ, ಹೆಂಗೆ ಖಾಲಿ ಮಾಡೋದು? ತಿಂತೀಯಾ ಅಂತ ತಂದೆ, ನಾನು ಹೆಂಗೆ ಖಾಲಿ ಮಾಡಲಿ ಅಷ್ಟು? ಸೊ ಅಷ್ಟು ಏನಾದರೂ ಒಂದನ್ನ ಕೇಳಿದ್ರೆ ಅದ್ರ ದುಪ್ಪಟ್ಟು ಕೊಡೋರು ನನಗೆ. ಸೊ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಯಾಕೋ ಅವ್ರ ಬಗ್ಗೆ ಕೆಲವು ಮಾತುಗಳನ್ನ ಹೇಳ್ಬೇಕು ಅಂತ ಅನಿಸ್ತು, ಹೇಳ್ದೆ. ಅದನ್ನ ಮರೆಯಕ್ಕೆ ಆಗಲ್ಲ ಬಿಡ್ರಿ. ನಾನು ಒಂದು ಜಾಮೂನ್ ತಗೊಂಬನ್ನಿ ಅಂತ ಹೇಳಿದ್ಕೆ ಒಂದು ಡಬ್ಬ ಫುಲ್ ಜಾಮೂನ್, ಅದ್ರಲ್ಲೂ ಬೇಕರಿ ಜಾಮೂನು ಎಲ್ರಿಗೂ ಗೊತ್ತಿರೋ ಹಾಗೆ ಕ್ವಾಂಟಿಟಿನೂ ಜಾಸ್ತಿನೇ ಇರುತ್ತೆ, ಹಾಗೆ ಸ್ವೀಟ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ, ಖಾಲಿ ಮಾಡೋದು ತುಂಬಾನೇ ಕಷ್ಟ, ಆ ರೀತಿಯಾಗಿ ಜಾಸ್ತಿನೇ ಇರುತ್ತೆ. ಅದೇ ಟೈಮ್ಗೆ ನಮ್ಮ ಮನೆಗೆ ರಿಲೇಷನ್ ಬಂದ್ರು. ಸೊ ಹಂಗಾಗಿ ಒಂದೆರಡು ದಿನ ಬಿಟ್ಟು ರಿಲೇಷನ್ ಬಂದ್ರು, ಹಂಗಾಗಿ ಅವ್ರಿಗೂ ಕೊಟ್ಟೆ. ಇನ್ನ ಗೊತ್ತಿರೋರಿಗೆಲ್ಲ ಸ್ವಲ್ಪ ಬಾಕ್ಸ್ಗೆಲ್ಲ ಹಾಕಿ ಕೊಟ್ಟು ಕಳಿಸ್ದೆ. ಹೆಂಗೋ ಜಾಮೂನ್ನ ಒಂದ್ ಎರಡ್ ಎರಡರಿಂದ ಮೂರು ದಿನದಲ್ಲಿ ಖಾಲಿ ಮಾಡ್ಬಿಟ್ಟೆ. ಯಾಕಂದ್ರೆ ಹೆಂಗಪ್ಪ ಇಷ್ಟು ಜಾಮೂನ್ ಖಾಲಿ ಮಾಡೋದು ಅನ್ನೋ ಒಂದು ಟೆನ್ಷನ್ ಆಗ್ಬಿಟ್ಟಿತ್ತು. ಅವರೆಲ್ಲ ಪ್ರೀತಿಯಿಂದ ತಂದಿದ್ರು, ಆದ್ರೆ ನನಗೆ ಅಷ್ಟೊಂದ್ ಜಾಮೂನ್ ಅಲ್ವಾ, ಹೆಂಗ್ ಖಾಲಿ ಮಾಡೋದು ಅಂತ ಹೇಳಿ ಹಂಗ್ ಮಾಡ್ಬಿಟ್ಟೆ. ಸೊ ಆದ್ರೂ ಈ ಇವಾಗ ಜಾಮೂನ್ ಮಾಡ್ತಾ ಇದೀನಲ್ವಾ, ಅವ್ರ ನೆನಪು ಹಾಗೆ. ಯಾಕಂದ್ರೆ ನನ್ನ ಹಸ್ಬೆಂಡ್ ಬರ್ತ್ಡೇ ಇದ್ರು ಕೂಡ ನಾನು ಜಾಮೂನ್ ಮಾಡ್ತಾ ಇದ್ದೆ. ಅಂದ್ರೆ ಬೇರೆ ಅಡಿಗೆಗಳನ್ನೆಲ್ಲ ಮಾಡ್ತಾ ಇದ್ದೆ, ಬಟ್ ಅದ್ರಲ್ಲಿ ಜಾಮೂನ್ ಒಂದು ಆ್ಯಡ್ ಆಗಿರೋದು. ಯಾಕಂದ್ರೆ ಅವ್ರಿಗೆ ಏನೇ ಅಡಿಗೆ ಮಾಡಿದ್ರು ಅದ್ರಲ್ಲಿ ಜಾಮೂನ್ ಅನ್ನೋದು ಒಂದು ಫೇವ್ರೇಟ್ ಅವ್ರಿಗೆ. ಸೊ ಹಂಗಾಗಿ ಸ್ವಲ್ಪ ಹಳೆ ನೆನಪುಗಳನ್ನ ಮೆಲುಕು ಹಾಕ್ತಿದೆ ಅಷ್ಟೆ.
ಹಾಗೆ ಜಾಮೂನ್ ಮಾಡೋದಕ್ಕೆ ನಾನಿಲ್ಲಿ ಫಸ್ಟು ಪಾನಕ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಫಸ್ಟು ಸಕ್ಕರೆ ಪಾನಕ ರೆಡಿ ಮಾಡೋದಕ್ಕೆ ಇಟ್ಬಿಟ್ಟು ಆನಂತರ ನಾವು ಜಾಮೂನ್ನ ಹಿಟ್ಟನ್ನು ಕಲಿಸ್ಕೊಂಡು ಉಂಡೆ ಮಾಡಿಕೊಂಡ್ರೆ ಪಾನಕ ಆಗೋ ಅಷ್ಟರಲ್ಲಿ ಈ ಜಾಮೂನ್ಗಳನ್ನು ಕೂಡ ಫ್ರೈ ಮಾಡ್ಕೋಬೋದು. ಹಾಗಾಗಿ ನೋಡಿ, ಇವಾಗ ಜಾಮೂನ್ ಪ್ಯಾಕೆಟ್ ಕಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಈ ಪೂರ್ತಿ ಪ್ಯಾಕೆಟ್ ಜಾಮೂನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದು ಪ್ಲೇಟ್ಗೆ ಈ ಜಾಮೂನ್ ಪೌಡರ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಜಾಮೂನ್ ಸಾಫ್ಟಾಗಿ ಬರಲಿ ಅಂತ ಇವತ್ತು ಹಾಲು ಹಾಕಿ ಕಲಿಸ್ತಾ ಇದ್ದೀನಿ. ಅಂದರೆ ಹಸಿ ಹಾಲು, ಹಾಲನ್ನು ಕಾಯಿಸಿರಬಾರ್ದು. ಹಸಿ ಹಾಲು ಹಾಕಿ ಕಲಿಸೋದ್ರಿಂದ ಜಾಮೂನ್ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ನೀರು ಹಾಕಿ ಕೂಡ ಕಲಿಸ್ಬೋದು, ಆದರೆ ಹಾಲು ಹಾಕಿ ಕಲಿಸೋದ್ರಿಂದ ತುಂಬಾ ಸಾಫ್ಟಾಗಿ ಜಾಮೂನ್ ಬರುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಅಥವಾ ನೀರನ್ನು ಹಾಕೋತಾ ಬೆರಳುಗಳ ಮುಖಾಂತರ ಮೃದುವಾಗಿ ಕಲಿಸ್ಬೇಕಾಗುತ್ತೆ. ನಾವು ಒತ್ತಿ ಒತ್ತಿ ಮಿದ್ದಿ ಮಿದ್ದಿ ಕಲಿಸೋದ್ರಿಂದ ಜಾಮೂನ್ ಗಟ್ಟಿ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈ ರೀತಿ ಬೆರಳುಗಳ ಬೆರಳುಗಳಿಂದ ನಿಧಾನವಾಗಿ ಕಲಿಸ್ಬೇಕು.
ಇವಾಗ ಕೈಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಉಂಡೆಗಳ ರೀತಿಯಾಗಿ ಮಾಡ್ಕೋಬೇಕು. ನಾನಿಲ್ಲಿ ತುಂಬ ದೊಡ್ಡ ದೊಡ್ಡ ಸೈಜಲ್ಲೇ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಇಷ್ಟು ದೊಡ್ಡ ದೊಡ್ಡ ಸೈಜಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗೇ ಬರುತ್ತೆ. ಸೊ ನಾನು ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿಬಿಟ್ಟೆ. ಯಾಕಂದರೆ ಪಾಪು ಮಲಗಿದ್ದಾನೆ, ಅವನು ಎದ್ದೇಳೋ ಅಷ್ಟರಲ್ಲಿ ಬೇಗ ಜಾಮೂನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡೋಕ್ಕೋದೆ. ಅದು ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಾಗಿದೆ. ಹಾಗೆ ಇಲ್ಲಿ ಪಾನಕ ಕೂಡ ರೆಡಿ ಆಗ್ತಾ ಇದೆ. ಸಕ್ಕರೆ ಪಾನಕ ಚೆನ್ನಾಗಿ ಕುದೀತಾ ಇದೆ, ಅದಿನ್ನೂ ಸ್ವಲ್ಪ ಆಗಬೇಕು. ಅಷ್ಟೊತ್ತಿಗೆ ನಾವು ಈ ಉಂಡೆಗಳನ್ನೆಲ್ಲ ಏನು ಮಾಡಿಟ್ಕೊಂಡಿದ್ದೀವೋ ಜಾಮೂನ್ ಉಂಡೆಗಳನ್ನ ಇವಾಗ ಇದನ್ನ ಫ್ರೈ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಪಾಪು ಕೂಡ ಎದ್ದು ಬಂದುಬಿಟ್ಟ. ಇನ್ನೇನು ಒಂದು ಬಾಣಲೀಲಿ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಇನ್ನೇನು ಸಕ್ಕರೆ ಪಾನಕ ಕೂಡ ಆಗ್ತಾ ಇದೆ. ಫೈನಲಾಗಿ ಅದಕ್ಕೆ ಒಂದು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿಲಿ ಜಾಮೂನ್ ಮಾಡ್ತಾ ಇರೋದ್ರಿಂದ ಒಂದೇ ಒಂದು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಆದ್ದರಿಂದ ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಇದನ್ನ ಒಂದು ಕುಟ್ಟಣಿಗೆಲೆ ಹಾಕ್ಬಿಟ್ಟು ಈ ರೀತಿಯಾಗಿ ಅದನ್ನ ಜಜ್ಜಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಏಲಕ್ಕಿ ಕಾಯಿನ ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಸೊ ನೋಡ್ತಾ ಇರ್ಬೋದು, ಸ್ಟವ್ನ ಆಫ್ ಮಾಡಿಬಿಟ್ಟು ಫೈನಲಾಗಿ ಏಲಕ್ಕಿ ಪುಡಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಹಾಗೆ ಈ ಕಡೆ ಆಯಿಲ್ ಕೂಡ ಬಿಸಿ ಆಗ್ತಾ ಇದೆ. ಇವಾಗ ಆಯಿಲ್ ಚೆನ್ನಾಗಿ ಕಾದಿದೆ. ಇವಾಗ ನಾವು ಇದಕ್ಕೆ ಒಂದೊಂದಾಗೆ ಜಾಮೂನ್ನ ಉಂಡೆಗಳನ್ನ ಹಾಕ್ತಾ ಹಾಕ್ತಾ ಫ್ರೈ ಮಾಡಬೇಕು. ಸೊ ನೋಡ್ಬೋದು, ನಾನಿವಾಗ ಎಲ್ಲ ಉಂಡೆಗಳನ್ನ ಹಾಕಿ ಫ್ರೈ ಮಾಡ್ಕೋತಾ ಇಲ್ಲ. ಒಂದು ನಾಲ್ಕರಿಂದ ಐದು ಉಂಡೆಗಳನ್ನ ಹಾಗೆ ಬಿಟ್ಟಿದ್ದೀನಿ. ಒಂದೇ ಸರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ನಿಧಾನವಾಗಿ. ಆದರೆ ಉಂಡೆ ಸೈಜ್ ಮಾತ್ರ ಜಾಮೂನ್ ಉಂಡೆ ಸೈಜ್ ತುಂಬಾ ದೊಡ್ಡದಾಗ್ಬಿಡ್ತು ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ರೆ ನೋಡೋಕ್ಕೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇತ್ತು.
ಬೇಗ ಬೇಗ ಆಗ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಂಡೆ ಸೈಜು ದೊಡ್ಡದಾಗಿ ಮಾಡ್ಬಿಟ್ಟೆ. ನೋಡಿ, ಅವು ಬೋಂಡ ಆದಂಗ್ ಆಗಿದಾವೆ, ಬಟ್ ಟೇಸ್ಟ್ ಅಲ್ಲಿ ಏನು ಡಿಫ್ರೆನ್ಸ್ ಇರಲ್ಲ, ಟೇಸ್ಟ್ ತುಂಬಾ ಚೆನ್ನಾಗೇ ಬಂದಿರುತ್ತೆ. ಹ್ಞೂ ಆಯ್ತಪ್ಪಿ, ಕರ್ಕೋತೀನಿ. ಆದ್ರೆ ಬೋಂಡ ಸೈಜ್ ಆಗಿದಾವೆ ನೋಡಮ್ಮ. ಈ ಜಾಮೂನ್ ನೋಡಿ ನಮ್ಗೆ ನಗು ಬರ್ತಾ ಇದೆ ನೋಡಿ. ಒಳ್ಳೆ ಪೂರಿ ಕಣಂಗ್ ಕಾಣ್ತಾ ಇದಾವೆ, ಅಂದ್ರೆ ಪಾನಿಪುರಿ ತಿಂತೀವಲ್ಲ ಆ ತರ ಪೂರಿ.
ಬೇಗ ಬೇಗ ಆಗ್ಲಿ ಅಂತ ಮಾಡಿದ್ಕೆ ನೋಡಿ ಈ ತರ ಆಗೋಯ್ತು. ಪಾಪು ಏನೋ ಮಾಡಲು ಹೋಗಿ ಇನ್ನೇನೋ ಆಯ್ತಲ್ಲಪ್ಪಿ. ಸೈಜ್ ನೋಡು ಎಷ್ಟು ದೊಡ್ಡದಾಗಿದೆ. ಏನ್ ಪಾಪು ಇದು? ಜಾಮೂನ? ಹೌದಾ? ಹ್ಞೂ ಅಂತವನೆ ನನ್ ಮಗ. ಜಾಮೂನ ಅಂದ್ರೆ ಅಬ್ಬಾ, ನನ್ ಮಗನಾದ್ರೂ ಜಾಮೂನ್ ಅಂತ ಒಪ್ಕೊಂಡಲ್ಲ ಸಾಕು. ಹೌದಿಲ್ಲ ಕಂದ? ಹ್ಮ್ ನಾನು ಸ್ವಲ್ಪ ಫ್ರೈ ಆಗಿ ತಡಿಯಮ್ಮ, ಹಾಕ್ಕೊಡ್ತೀನಿ ತಿನ್ನುವಂತೆ. ಆಯ್ತು, ಇದು ಇವಾಗ ಇನ್ನು ಪಾನಕಕ್ಕೆ ಹಾಕ್ಬೇಕಮ್ಮ, ಇದು ಸಕ್ಕರೆ ಪಾನಕಕ್ಕೆ. ಆಮೇಲೆ ತಿನ್ನಕ್ ಕೊಡೋದು, ಈಗ ತಿನ್ನಕ್ ಹಿಂಗ್ ಬರ. ಆಯ್ತು, ಡ್ರೈ ಜಾಮೂನ್ ನಾನು ಕೊಡ್ತೀನಿ ಸುಮ್ಮನೆ ತಿನ್ನುವಂತೆ. ಹ್ಞೂ ಆಯ್ತು, ಕೊಡ್ತೀನಿ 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 ಕೊಡ್ತೀನಿ. ಆ ನೋಡಿ, ಇದು ಇವಾಗ ಫ್ರೈ ಆಗಿದೆ. ಇದು ಇವಾಗ ತೆಗೆದು ನಾವು ಪಾನಕಕ್ಕೆ ಹಾಕೋಣ. ಪಾನಕ ಸ್ವಲ್ಪ ಬಿಸಿಯಾಗಿದೆ, ಆ, ಸ್ವಲ್ಪ ಅಲ್ಲ ತುಂಬಾನೇ ಬಿಸಿಯಾಗಿದೆ. ಅತಿ ಕುದಿಯೋ ಪಾನಕದಲ್ಲಿ ಹಾಕ್ಬಾರ್ದು, ಒಡೆದೋಗ್ಬಿಡ್ತವೆ ಅವು, ನಾವೇನ್ ಉಂಡೆ ಕಟ್ಟಿರ್ತಾವಲ್ಲ ಅವು. ಸೊ ಇವಾಗ ಜಾಮೂನ್ನ ಕೆಳಗಿಳಿಯಮ್ಮ. ಈ ರೀತಿ ನೀಟಾಗಿ ಎಣ್ಣೆಯಿಂದ ಬೇರ್ಪಡಿಸ್ಬಿಟ್ಟು ಈ ರೀತಿಯಾಗಿ ಹಾಕ್ಬೇಕು. ಇನ್ನ ಪಾನಕ ಎಲ್ಲ ಎಳ್ಕೊಂಡ್ರೆ ಇನ್ನು ಯಾವ ಸೈಜಿಗೆ ಬರುತ್ತೋ ಗೊತ್ತಿಲ್ಲ. ಗೊತ್ತಿತ್ತು ತುಂಬಾ ದೊಡ್ಡ ಸೈಜ್ ಆಗುತ್ತೆ ನಾನು ಉಂಡೆ ಕಟ್ತಾ ಇರೋದು ಅಂತ, ಆದ್ರೂ ಕೂಡ ಇರ್ಲಿ ಪರವಾಗಿಲ್ಲ ಅಂತ ಮಾಡಿದೆ, ಅದು ಅತಿ ಓವರ್ ಸೈಜ್ ಅಲ್ಲಿ ಆಗ್ಬಿಡ್ತು. ಹ್ಮ್ ಇವಾಗ ಸ್ಟವ್ನ ಆಫ್ ಮಾಡ್ಬಿಟ್ಟು ಇದನ್ನ ಅಟ್ಲೀಸ್ಟ್ ಒನ್ ಅವರ್ ಆದ್ರೂ ಹೀಗೆ ಬಿಡ್ಬೇಕು. ಹಾಗೆ ಈ ಜಾಮೂನ್ ಎಲ್ಲ ಪೂರಾ ಸಕ್ಕರೆ ಪಾಕ ಎಳ್ಕೊಳೋವರೆಗೂ ನಮ್ಮ ಪಾಪುಗೆ ಜಾಮೂನ್ ಬೇಕಂತೆ, ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಟ್ಬಿಡೋಣ. ಇನ್ನ ನಾಲ್ಕು ಜಾಮೂನ್ ಇದಾವೆ, ಯಾಕಂದ್ರೆ ಅವನು ಅದೆಲ್ಲ ಎಳ್ಕೊಳ್ಳೋವರೆಗೂ ಸಮಾಧಾನವಾಗಿರಲ್ಲ, ಅಳ್ತಾ ಇರ್ತಾನೆ. ಅದಕ್ಕೆ ಈ ಪಾಪು ನಿನಗೆ ಫ್ರೈ ಮಾಡ್ತಿರೋದು ನೋಡಿ. ಹೌದಾ? ವಾವ್ ವಾವ್ ವಾವ್, ಎಷ್ಟು ಚೆನ್ನಾಗಿ ರಸಗುಲ್ಲ ಕಂಡಂಗೆ ಕಾಣ್ತಿದಾವಲ್ಲಪ್ಪಿ. ಹೌದಾ? ಹ ನೋಡಿ, ಎಣ್ಣೆ ಹಾಕಿದ ತಕ್ಷಣ ರಸಗುಲ್ಲ ಕಂಡಂಗೆ ಕಾಣ್ತವೆ, ಫ್ರೈ ಆಗ್ತಾ ಆಗ್ತಾ ಬೋಂಡ ತರ ಕಾಣ್ತಾ ಇದೆ. ಈಗ ನೋಡಿ ಬೋಂಡ ತರ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ನೋಡಿ. ರಸಗುಲ್ಲ ಹೋಗಿ ಬೋಂಡ ಸೈಜಿಗೆ ಬರ್ತಾ ಇದೆ.
ಆದ್ರೆ ಜಾಮೂನ್ ಸೈಜಿಗೆ ಬರ್ಲಿಲ್ಲ ಪಾಪು, ಹಂಗ್ ಹೊಡಿಬಾರ್ದು ಕಂದ. ಪಾಪುಗೆ ಆ ಡ್ರೈ ಜಾಮೂನ್ ಬೇಡವಂತೆ. ಸೊ ಇದ್ರಲ್ಲೇ ಒಂದ್ ಜಾಮೂನ್ ತಗೊಂಡಿದೀನಿ. ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ತಿನ್ನೋ ತರ ಅಂತೂ ಇದೇನಪ್ಪ.
ಹಾಗೆ ನೈಟು ಒಂದೇ ಒಂದು ಜಾಮೂನ್ ತಿನ್ಬಿಟ್ಟು ಇದನ್ನೆಲ್ಲ ಹಾಗೆ ಇಟ್ಟು ಮಲಗಿದೆ. ನೋಡ್ಬೋದು ಜಾಮೂನು ಯಾವ ರೀತಿಯಾಗಿ ಎಲ್ಲ ಪಾಕ ಎಳ್ಕೊಂಡಿದೆ ಅಂತ. ಹಾಗೆ ಇಲ್ಲಿ ಸೈಡಲ್ಲಿ ಕಾಣಿಸ್ತಾ ಇರೋದು ಏಲಕ್ಕಿ ಪುಡಿ, ಎಲ್ಲ ಕಸ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Thank you.